ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಸಾಮಾನ್ಯವಾಗಿ ಥಿಯೇಟರ್ನಲ್ಲಿ ಸ್ಟಾರ್ ನಟರ ಚಿತ್ರಗಳು ಬರ್ತಿದೆ ಅಂದ್ರೆ ಸಂಭ್ರಮ ಮಾಡೋದು ಕಾಮನ್. ಚಿತ್ರಮಂದಿರದ ಬಳಿ ಕಟೌಟ್ ನಿಲ್ಲಿಸಿ ಪೋಸ್ಟರ್ಗಳಿಗೆ ಹಾರ ಹಾಕಿ ಸಿಹಿ ಹಂಚಿ ಪಟಾಕಿ ಹೊಡೆದು ಹಬ್ಬ ಮಾಡ್ತಾರೆ. ಆದ್ರೆ ಟಿವಿಯಲ್ಲೂ ಸಿನಿಮಾ ಪ್ರಸಾರವಾದಾಗ್ಲೂ ಈ ಸಂಭ್ರಮ ಇರುತ್ತೆ ಅನ್ನೋದಕ್ಕೆ the villain ತಾಜಾ ಉದಾಹರಣೆ. ಹೌದು, kiccha sudeep ಮತ್ತು ಹ್ಯಾಟ್ರಿಕ್ ಹೀರೋ shivaraj kumar ಒಟ್ಟಿಗೆ ಅಭಿನಯಿಸಿದ್ದ the villain cinema ಭಾನುವಾರ ಕಿರುತೆರೆಯಲ್ಲಿ ಪ್ರಸಾರವಾಗಿತ್ತು. ಜೀ ಕನ್ನಡ ವಾಹಿನಿಯಲ್ಲಿ ಸಂಜೆ 7 ಗಂಟೆಗೆ ವಿಲ್ಲನ್ ಟೆಲಿಕಾಸ್ಟ್ ಆಯಿತು. ಚಿತ್ರಮಂದಿರಗಳಲ್ಲಿ ಕಣ್ತುಂಬಿಕೊಂಡಿದ್ದ ಫ್ಯಾನ್ಸ್ ಟಿವಿಯಲ್ಲಿ ವಿಲ್ಲನ್ ಸಿನಿಮಾ ನೋಡಿ ಇನ್ನೊಂದು ಸಲ ಹಬ್ಬ ಮಾಡಿದ್ದಾರೆ. ಶಿವಣ್ಣ ಫ್ಯಾನ್ಸ್ ಒಂದು ಕಡೆ ಸೆಲೆಬ್ರೇಟ್ ಮಾಡಿದ್ರೆ ಕಿಚ್ಚನ ಫ್ಯಾನ್ಸ್ ಇನ್ನೊಂದು ಕಡೆ ಸಂಭ್ರಮಿಸಿದ್ದಾರೆ. The villain ಸಿನಿಮಾದಲ್ಲಿ ಸುದೀಪ್ ಅವರ ಎಂಟ್ರಿ ಸೀನ್ ಬರ್ತಿದ್ದಂತೆ ಸುದೀಪ್ ಅಭಿಮಾನಿಯೊಬ್ಬ ಕೈಯಲ್ಲಿ ಕರ್ಪೂರವನ್ನ ಹಚ್ಚಿ ಸುದೀಪ್ಗೆ ಆರತಿ ಮಾಡಿದ್ದಾರೆ. ಈ ಫೋಟೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಮತ್ತೊಬ್ಬ ಸುದೀಪ್ ಅಭಿಮಾನಿ the villain cinema ಪ್ರಸಾರದ ವೇಳೆ ಸುದೀಪ್ ದೃಶ್ಯ ಬಂದಾಗ ಟಿವಿಗೆ ಹಾರ ಹಾಕಿ ದೀಪ ಹಚ್ಚಿ ತನ್ನ ಅಭಿಮಾನವನ್ನ ಮೆರೆದಿದ್ದಾನೆ. ಇದು ಕೂಡ ಟ್ವಿಟರ್ ಹಾಗೂ ಫೇಸ್ಬುಕ್ ನಲ್ಲಿ ಹರಿದಾಡ್ತಾ ಇದೆ. ಸುದೀಪ್ ಅಭಿಮಾನಿಗಳು ಒಂದು ಕಡೆ the villain ಚಿತ್ರದ ಟೆಲಿವಿಷನ್ ಪ್ರೀಮಿಯರ್ ಸಂಭ್ರಮಿಸಿದ್ರೆ, ಮತ್ತೊಂದೆಡೆ ಶಿವರಾಜ್ ಕುಮಾರ್ ಅಭಿಮಾನಿಗಳು ಕೂಡ ಟಿವಿಗೆ ಹಾರ ಹಾಕಿ ಶಿವಣ್ಣ ಎಂಟ್ರಿಗೆ ದೀಪ ಹಚ್ಚಿ ಸ್ವಾಗತಿಸಿದ್ದಾರೆ. ಹಾಗೆ ನೋಡಿದ್ರೆ the villain ಚಿತ್ರದ ಟಿಆರ್ಪಿ ಮೇಲೆ ಈಗ ಬಹುದೊಡ್ಡ ನಿರೀಕ್ಷೆ ಉಟ್ಕೊಂಡಿದೆ. ಇಬ್ಬರು ಸ್ಟಾರ್ ನಟರು ಒಟ್ಟಿಗೆ ಅಭಿನಯಿಸಿದ್ದ ಈ ಚಿತ್ರವನ್ನ ಪ್ರೇಮ್ ನಿರ್ದೇಶನ ಮಾಡಿದ್ರು. ಅಮಿ ಜಾಕ್ಸನ್ ನಾಯಕಿಯಾಗಿ ನಟಿಸಿದ್ರು. ಬಾಕ್ಸ್ ಆಫೀಸ್ ನಲ್ಲಿ ಭರ್ಜರಿ ಬಿಸ್ನೆಸ್ ಮಾಡಿದ್ದ ವಿಲನ್ಗೆ ಪ್ರೇಕ್ಷಕರಿಂದ ಮಿಶ್ರ ಪ್ರತಿಕ್ರಿಯೆ ಕೂಡ ಬಂದಿತ್ತು. ಅಕ್ಟೋಬರ್ ತಿಂಗಳಿನಲ್ಲಿ the villain ತೆರೆ ಕಂಡಿತ್ತು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಶಿವಣ್ಣ ಮತ್ತು ಸುದೀಪ್ ಅಭಿಮಾನಿಗಳ the villain craze. ಈ ಕ್ರೇಜ್ ಕುರಿತು ನಿಮ್ಗೇನನ್ಸ್ತು? ಮಿಸ್ ಮಾಡ್ದೆ ಕಮೆಂಟ್ ಬಾಕ್ಸ್ ಅಲ್ಲಿ kiccha sudeep ಅಥವಾ ಶಿವಣ್ಣ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಇನ್ನು ಪಕ್ಕ kiccha sudeep ಮತ್ತು ಹ್ಯಾಟ್ರಿಕ್ ಹೀರೋ shivaraj kumar ಅವರ ಫ್ಯಾನ್ಸ್ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.